ಮೈಸೂರು ಜಿಲ್ಲೆಯಲ್ಲಿ ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಿದಂತಹ ವ್ಯಕ್ತಿಗೆ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಮೈಸೂರು ನ್ಯಾಯಾಲಯ ಸಹಜ ಸಾವಿನವರೆಗೂ ಜೀವಾವಧಿ ಶಿಕ್ಷೆಯ ಆದೇಶವನ್ನು ನೀಡಿದೆ. ಏನಿದು ತೀರ್ಪು, ಇದರ ವಿಶೇಷತೆ ಏನು, ಈ ಬಗ್ಗೆ ಮಾತಾಡಲಿಕ್ಕೆ ಸರ್ಕಾರಿ ಅಭಿಯೋಜಕರಾದಂಥ ಕಾಮಾಕ್ಷಿ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಒಂದು ವಿಶೇಷವಾದಂಥ ಪ್ರಕರಣವನ್ನು ಪರಿಗಣಿಸಿ ಮಹಿಳೆಯನ್ನು ಹತ್ಯೆ ಮಾಡಿದಂಥ ಅಪರಾಧಿಗೆ ಸಹಜ ಸಾವಿನವರೆಗೂ ಜೀವಾವಧಿ ಶಿಕ್ಷೆ ಅಂತೇಳಿ ಒಂದು ತೀರ್ಪನ್ನು ನ್ಯಾಯಾಲಯ ನೀಡಿದೆ.
ಸಹಜ ಸಾವಿನವರಿಗೆ ತೀರ್ಪನ್ನು ನೀಡುವಂಥ ಒಂದು ಪ್ರಸಂಗ ಯಾಕೆ ಉದ್ಭವ ಆಯಿತು ಅನ್ನೋದಾದರೆ, ಮೃತ ಮಹಿಳೆ ಏನಿದ್ದಾಳೆ ಅವಳು Minakamma ಅನ್ನೋಳು ಕೌಲಂದೆ ತಾಲೂಕಿನವಳಾಗಿರ್ತಾಳೆ. ಕೌಲಂದೆ ಹಳೇಪುರದ ಗ್ರಾಮದವಳಾಗಿದ್ದು ಅವಳು ಏನು ಆರೋಪಿ ಇದ್ದಾನೆ Mahadev Naik ನಿಗೂ ಅವರು ಇಬ್ಬರು ಒಂದೇ ಊರಿನವರಾಗಿದ್ದು ಕ್ಷುಲ್ಲಕ ಕಾರಣಕ್ಕೆ ಅವರಿಬ್ಬರ ನಡುವೆ ಏನೋ ಗಲಾಟೆ ಆಗುತ್ತೆ. ಈ ಸಂಬಂಧಪಟ್ಟಾಗೆ ಈ ಘಟನೆ ಆಗೋ ಒಂದು ಮೂರು ತಿಂಗಳ ಮುಂಚೆ ಕೂಡ ಕಂಪ್ಲೇಂಟ್ ಕೊಟ್ಟಿರ್ತಾಳೆ ಈ ಆರೋಪಿ ಮೇಲೆ Minakamma. ಆ ಒಂದು ದ್ವೇಷನ ಇಟ್ಕೊಂಡು ಇವನು ಉದ್ದೇಶಪೂರ್ವಕವಾಗಿ ಮಚ್ಚನ್ನು ಖರೀದಿ ಮಾಡಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಆ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಯಾರು ಬೆಳಗಿನ ಜಾವ ಓಡಾಡ್ತಿರ್ತ ಓಡಾಡದೇ ಇರೋಂಥ ಒಂದು ಸಂದರ್ಭನ ನೋಡಿಕೊಂಡು ಬೆಳಗ್ಗೆ ಬೆಳಗಿನ ಆ ಆರು ಕಾಲು ಗಂಟೆಗೆ Minakamma ಏನು ಹಾಲು ತರಕ್ಕೆ ಅಂತ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಇವನು ಅವಳು ಹೋಗೋಂಥ ಒಂದು ದಿಕ್ಕನ್ನು ಹಿಂಬಾಲಿಸ್ಕೊಂಡು ಹೋಗಿ ಆ ಮಂಜಪ್ಪ ಅನ್ನೋರು, ಹಳೇಪುರದ ಮಂಜಪ್ಪ ಅನ್ನೋರ ಮನೆ ಮುಂದೆ ಇವನು ಯಾರು ಇಲ್ಲದೇ ಇರೋಂಥ ಒಂದು ಸಂದರ್ಭನ ನೋಡಿಕೊಂಡು ಆ ಮಚ್ಚಿನಿಂದ ಬರ್ಬರವಾಗಿ ಹಲ್ಲೆ ಮಾಡಿದ್ದಾನೆ. ಈ ಹಿಂದೆ ಕೂಡ ನಿಮ್ಮ ಮೀಡಿಯಾದಲ್ಲಿ ಈ ಕೊಲೆಯಾದ ಒಂದು ಸಂದರ್ಭನ ಪ್ರಕಟ ಮಾಡಿದ್ರಿ ಅಂತ ನಿಮ್ಮಿಂದ ಕಂಡು ಬಂತು. ಆ ಒಂದು ವಿಡಿಯೋ ಫೋಟೋಗಳೆಲ್ಲ ನಮ್ಮ ಹತ್ರ ಲಭ್ಯ ಇರುತ್ತೆ. ಆ ಫೋಟೋಗಳಲ್ಲಿ ನೋಡಿದ್ರೆ ಆ ಹೆಣ್ಮಗಳಿಗೆ ತಲೆಗೆ, ಕೈಗೆ, ಮೈಕೈಗೆ, ಮುಖಕ್ಕೆ ಎಲ್ಲ ಕಡೆ ತೀವ್ರವಾಗಿ ಹಲ್ಲೆ ಮಾಡಿ ಆ ಒಂದು ಹಲ್ಲೆಯಿಂದ ಆದಂಥ ಗಾಯಗಳಿಂದಲೇ ಆಕೆ ಮೃತಪಟ್ಟಿರೋ ಬಗ್ಗೆ ನಮಗೆ ವೈದ್ಯಕೀಯವಾಗಿಯೂ ಪ್ರೂವ್ ಆಗಿರುತ್ತೆ. ಮತ್ತು ಇದು ಸಂಬಂಧಪಟ್ಟಾಗೆ ಲಕ್ಷ್ಮೀಕಾಂತ್ ಕೆ ತಳವಾರ್ ಅವರು ಕೌಲಂದೆ ಪಿ ಎಸ್ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಅವರು ಸತತವಾಗಿ ತನಿಖೆನ ಕೈಗೊಂಡು ಅವರು ತನಿಖೆ ಮುಖಾಂತರ ಪ್ರತ್ಯಕ್ಷ ಸಾಕ್ಷಿದಾರನ ಮತ್ತು ಸಾಂದರ್ಭಿಕ ಸಾಕ್ಷಿಗಳನ್ನೆಲ್ಲ ಕಲೆ ಹಾಕಿ ಆರೋಪಿ ವಿರುದ್ಧ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ರು. ಆ ದೋಷಾರೋಪಣೆ ಪಟ್ಟಿ ಪ್ರಕಾರ ನಾವು ನ್ಯಾಯಾಲಯದ ಮುಂದೆ ಸಾಕ್ಷ್ಯಾಧಾರಗಳನ್ನ ಹಿಡ್ತಾ ಹೋದಂಗೆ ಇಡೀ ಊರೇ ಇಡೀ ಊರೇ ಪ್ರತ್ಯಕ್ಷ ಸಾಕ್ಷಿದಾರಾಗಿ ನ್ಯಾಯಾಲಯದ ಮುಂದೆ ಇದ್ದು ಪ್ರಥಮವಾಗಿ ಒಬ್ಬ ಮಹಿಳೆ ಏನು ಪ್ರಥಮವಾಗಿ ಕೊಲೆ ಮಾಡಿರೋದನ್ನು ನೋಡಿದಾಳೆ ಶಿವಮ್ಮ, ಅವಳು ಕೂಡ ಈ ಒಂದು ಆರೋಪಿಗೆ ಶಿಕ್ಷೆ ಆಗಲೇಬೇಕು ಅನ್ನೋ ಉದ್ದೇಶದಿಂದ ಧೈರ್ಯ ಮಾಡಿ ಬಂದು ಎಲ್ಲ ಯಾ ಯಾರ್ಯಾರು ಐ ವಿಟ್ನೆಸ್ ಅಂತ ಇದ್ರು ಊರವರೆಲ್ಲರೂ ಧೈರ್ಯ ಮಾಡಿ ಬಂದು ಕೋರ್ಟ್ ಮುಂದೆ ನ್ಯಾಯಾಲಯದ ಮುಂದೆ ಸಾಕ್ಷಿ ಹೇಳಿದ್ರಿಂದ ಮತ್ತು ನಮಗೆ ಸಾಕ್ಷಿ ಆಧಾರಗಳಿಂದ ನಾನು ಏನು ವಾದ ಮಂಡನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಸಾಕ್ಷಿದಾರರಿಲ್ಲದೆ ಇವತ್ತು ನಾವು ನಾವು ಏನು ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಈಗ ಮೇಡಮ್, ಈಗ ಈಗ ನ್ಯಾಯಾಲಯ ಸಹಜ ಸಾವಿನವರೆಗೂ ಜೀವಾವಧಿ ಶಿಕ್ಷೆಯನ್ನು ಒಂದು ತೀರ್ಪನ್ನು ನೀಡಿದೆ. ಹಾಗಂದ್ರೆ ಏನು, ಎಲ್ಲಿಯವರೆಗೆ ಆಗ್ತದೆ, ಮತ್ತೆ ಈ ಪ್ರಕರಣದಲ್ಲಿ ಆ ಒಂದು ತೀರ್ಪು ಕೊಡಲಿಕ್ಕೆ ಮುಖ್ಯ ಕಾರಣ ಏನು ಅಂತ?
ಸಹಜ ಸಾವಿನವರೆಗೆ ತೀರ್ಪು ಕೊಡೋಂಥ ಕಾರಣ ಅಂತಂದರೆ ಆರೋಪಿ ಸಹಜ ಸಾವಿನವರೆಗೆ ಅಂದರೆ ಅವನು ಜೀವಾವಧಿ ಶಿಕ್ಷೆ ಅಂದರೆ ಸಾಮಾನ್ಯ ಜನದಲ್ಲಿ ಏನಿದೆ ಹದಿನಾಲ್ಕು ವರ್ಷದವರೆಗೆ ಜೀವಾವಧಿ ಶಿಕ್ಷೆ, ಇಪ್ಪತ್ತು ವರ್ಷದವರೆಗೆ ಜೀವಾವಧಿ ಶಿಕ್ಷೆ, ಅದಲ್ಲ.
ಹಾಗಂದ್ರೆ ಏನು ಫಸ್ಟ್, ಹಾಗಂದ್ರೆ ಏನು ಜೀವಾವಧಿ ಅಂದ್ರೆ?
ಸಹಜ ಸಾವಿನವರೆಗೂ ಅಂತಂದರೆ ಅವನ ಜೀವಿತಾವಧಿವರೆಗೂ, ಅವನು ಬದುಕಿರೋವರೆಗೂ ಅವನು ಜೈಲಲ್ಲೇ ಇರಬೇಕು ಅನ್ನೋ ಒಂದು ಕಾರಣದಿಂದ.
ಈ ಜೀವಾವಧಿ ಶಿಕ್ಷೆನ ಕೊಟ್ಟಿರೋದು. ಜನಸಾಮಾನ್ಯರ ಮೇಲೆ ಹದಿನಾಲ್ಕು ವರ್ಷ ಇಪ್ಪತ್ತು ವರ್ಷ ಅಂತಿರುತ್ತೆ, ಅದಲ್ಲ, ಜೀವಿತಾವಧಿವರೆಗೂ ಅವನು ಮಾಡಿರುವಂಥ ಒಂದು ಬರ್ಬರ ಕೃತ್ಯಕ್ಕೆ ಜೈಲಲ್ಲೇ ಇರಬೇಕು, ಜೈಲು ಶಿಕ್ಷೆನ ಅನುಭವಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಆ ಕೃತ್ಯ ಮಾಡಿರೋವಂಥ ಮತ್ತು ಆ ಹೆಣ್ಮಗಳಿಗಾದಂಥ ಗಾಯಗಳನ್ನ ಪರಿಗಣಿಸಿ ಸಹಜ ಸಾವಿನವರೆಗೆ ನಾವು ಅವನಿಗೆ ಜೈಲು ಶಿಕ್ಷೆ ಅನುಭವಿಸುವಂಥ ಶಿಕ್ಷೆ ಕೊಡಲೇಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ಆರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಪಿ ಜೆ ಸೋಮಶೇಖರ್ ಅವರು ಈ ಒಂದು ಶಿಕ್ಷೆನ ನೀಡಿರುವಂಥ ಸಂದರ್ಭ ಉಂಟಾಗಿರುತ್ತೆ.
ಮೇಡಮ್, ಈ ರೀತಿಯಾದಂಥ ಶಿಕ್ಷೆ ನೀಡಿರೋದ್ರಿಂದಾಗಿ ಮುಂದೆ ಈ ರೀತಿ ಅಪರಾಧ ಕೃತ್ಯ ಮಾಡೋರ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ, ಎಷ್ಟು ಮಹತ್ವವನ್ನು ಪಡ್ಕೊಳ್ತದೆ ಈ ತೀರ್ಪು ಅಂತ?
ಈ ಥರ ಒಂದು ಶಿಕ್ಷೆ ಕೊಟ್ಟಿರೋದ್ರಿಂದ ಜನಗಳಲ್ಲಿ ವ ಏನು ಒಂದು ಅಕ್ಕ ಅಪರಾಧಿಕ ಮನೋಭಾವನೆ ಇದೆ, ಮುಂದೆ ಈ ರೀತಿ ಕೃತ್ಯಗಳನ್ನ ಮಾಡುವಂಥ ಒಂದು ಮನಸ್ಥಿತಿ ಇಟ್ಕೊಂಡಿರೋಂಥ ಯುವ ಪೀಳಿಗೆ ಆಗಲಿ ಅಥವಾ ಸಮಾಜದಲ್ಲಿರೋಂಥ ಒಂದು ಕ್ರಿಮಿನಲ್ ಎಲಿಮೆಂಟ್ಸ್ಗಳಿಗೆ ಆಗಲಿ ಒಂದು ಪಾಠ ಕಲಿಸ್ದಂಗಾಗತ್ತೆ. ಏಕೆಂದರೆ ಒಂದು ಯಂಗ್ ಏಜಲ್ಲಿ ಒಂದು ಕೃತ್ಯ ಎಸಗಿದ್ರೆ ಅವ್ರಿಗೆ ಈ ಥರ ಜೀವಿತ ಅವ್ರ ಜೀವಿತಾವಧಿವರೆಗೂ ಸಹಜ ಸಾವಿನವರೆಗೂ ಒಂದು ಶಿಕ್ಷೆ ಕೊಡುವಂಥ ಇಂಥ ಒಂದು ಕೃತ್ಯಗಳಲ್ಲಿ ಶಿಕ್ಷೆ ಕೊಡುವಂಥ ಸಂದರ್ಭ ಇದೆ ಅಂತ ಕಂಡು ಬಂದರೆ ಯಾರೂ ಕೂಡ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗದೇ ಇರೋ ಸಾಧ್ಯತೆ ಇರುತ್ತೆ. ಮತ್ತು ಕೋರ್ಟ್ ಕೂಡ ಇಂಥ ಸಾಕ್ಷ್ಯಾಧಾರಗಳನ್ನ ಪರಿಗಣಿಸಿ ನಮ್ಮ ಜೀವ ನಮ್ಮ ಜೀವನ ಪೂರ್ತಿ ಜೈಲಲ್ಲೇ ಕೊಳೆಯುವಂಥ ಸಂದರ್ಭ ಬರ್ಬೋದು ಅಂತ ಎದ್ ಅವರು ಎ ಬರ್ಬೋದು ಅಂತ ಎದುರುಕೊಂಡು ಕೃತ್ಯಗಳಲ್ಲಿ ಭಾಗಿಯಾಗದೇ ಇರೋವಂಥ ಸಂದರ್ಭ ಉಂಟಾಗ ಉಂಟಾಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಸಹಜ ಸಾವಿನವರೆಗೆ ಜೀವಿತಾವಧಿಯವರೆಗೆ ನಮ್ಮ ಮಾನ್ಯ ಆರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ಈ ತೀರ್ಪು ನೀಡಿರೋದು ಸಮಾಜಕ್ಕೆ ಒಂದು ಮಾದರಿ ಅಂತ ನಾನು ಹೇಳ್ತೇನೆ.
ಸಾಮಾನ್ಯವಾಗಿ ತಾವು ಈ ಪ್ರಕರಣಗಳಲ್ಲಿ ವಾದ ಮಂಡಿಸುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಫೋಟೋಗಳು, ವಿಡಿಯೋಗಳನ್ನ ನೋಡಿರ್ತಾರೆ. ಈ ಒಂದು ಪ್ರಕರಣ ಎಲ್ಲರನ್ನೂ ಬೆಚ್ಚಿ ಬೀಳಿಸ್ತಾ ಇತ್ತು. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಮತ್ತು ಈ ಒಂದು ಕೃತ್ಯದ ಒಂದು ಭೀಕರತೆ ತಮಗೆ ಬಂದಾಗ ತಮಗೇನು ಇದಾಯಿತು ಅಂತ?
ಪ್ರಥಮವಾಗಿ ನಾನು ಈ ಕೇಸ್ನ ತಗೊಂಡಾಗ ನಾನು ಆ ಫೋಟೋಗಳನ್ನ ನೋಡಿದಾಗ ನನಗೆ ಆ ಒಂದು ಭೀಕರತೆ ನನಗೆ ಮನವರಿಕೆ ಆಯಿತು. ಮನವರಿಕೆ ಆಗಿ ವಿಡಿಯೋ ಕೂಡ ನೋಡಿದೆ ನಾನು. ಆ ಹೆಣ್ಮಗಳು ಬಿದ್ದು ಬಿದ್ದು ಒದ್ದಾಡ್ದ ಒಡಿಸ್ಕೊಂಡು ಕೊಲೆ ಮಾಡಿಸ್ಕೊಂಡು ಬಿದ್ದು ಒದ್ದಾಡ್ತಾ ಇಂಥ ಒಂದು ಪ್ರಸಂಗನ ನೋಡಿದಾಗ ಹೇಗಾದರೂ ಮಾಡಿ ನಾನು ಇದರಲ್ಲಿ ಶಿಕ್ಷೆ ತಗೊಳ್ಳೇಬೇಕು ಅಂತ ಹೇಳಿ ನನಗೆ ಸಾಕ್ಷಿದಾರರು ಏನು ಮಹಿಳೆ ಶಿವಮ್ಮ ಅಂತ ಅವಳೇ ಪ್ರಥಮ ಐ ವಿಟ್ನೆಸ್ ಇದ್ದಿದ್ದರಿಂದ ಅವಳು ಹೇಳೋಕೆ ಹಿಂಜರಿತಾ ಇದ್ಲು. ಸತತ ಹತ್ತು ಡೇಟ್ ತೊಗೊಂಡಿದ್ದೀನಿ ನಾನು ಅವಳಿಗೆ ಕನ್ವಿನ್ಸ್ ಮಾಡಲಿಕ್ಕೆ. ಅವಳು ಅವಳು ಬಂದ ಅವಳು ಸಾಕ್ಷ್ಯ ಬಂದಂಥ ದಿನಗಳಲ್ಲಿ ಅವಳನ್ನ ಡೇಟ್ ತೊಗೊಂಡು ತೊಗೊಂಡು ಅವಳನ್ನ ಕನ್ವಿನ್ಸ್ ಮಾಡೋಣ ಕನ್ವಿನ್ಸ್ ಮಾಡೋಣ ಅಂತ ಹತ್ತನೇ ಡೇಟಿಗೆ ನಾನು ಅವಳನ್ನ ಕರೆಸ್ಕೊಂಡು ಮನವರಿಕೆ ಮಾಡಿಕೊಟ್ಟು, ನೋಡಮ್ಮ ಸಮಾಜಕ್ಕೆ ಒಂದು ಮಾದರಿ ಆಗಬೇಕು, ನೊಂದಿರೋ ಮಹಿಳೆಗೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ನೊಂದು ಆ ಸಾವಿಗೆ ಒಂದು ನ್ಯಾಯ ಸಿಗಬೇಕು, ಊರವರಾಗಿ ನೀವೇ ಕಣ್ಣಾರೆ ನೋಡಿರೋರೇ ನೀವು ಸಾಕ್ಷಿ ಹೇಳಲಿಲ್ಲ ಅಂದರೆ ಬೇರೆ ಯಾರಿಗೂ ಯಾರು ಬರ್ತಾರೆ, ಸಮಾಜದ ಬಗ್ಗೆ ಯಾರು ಕಾಳಜಿ ವಹಿಸ್ತಾರೆ, ತ ಪೊಲೀಸವರೇ ಆಗಲಿ ನ್ಯಾಯಾಲಯನೇ ಆಗಲಿ ಸಮಾಜಕ್ಕೆ ಒಳಿತು ಒಳಿತು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ಬೇಕಾದ್ರೆ ನೀವು ಊರವರಾಗಿ ಐ ವಿಟ್ನೆಸ್ ಆಗಿ ನೀನು ಹೇಳಬೇಕು, ನಿನಗೇನು ತೊಂದರೆ ಆಗಲ್ಲ ಅಂತ ನಾವು ಭರವಸೆ ಕೊಟ್ಟು, ಅಂತ ತೊಂದರೆ ಆದ ಸಂದರ್ಭದಲ್ಲಿ ನಾವು ಇಲಾಖೆಯವರಿದ್ದೀವಿ, ನಿನ್ಗೇನು ಬೇಕೆಲ್ಲ ರಕ್ಷಣೆ ಕೊಡ್ತೀವಿ ಅಂತ ಅವಳಿಗೆ ಧೈರ್ಯ ತುಂಬಿ ಕರೆದು ನಾವು ಸಾಕ್ಷಿ ಹೇಳೋ ಹೇಳ್ಸೋವಂಥ ಸಂದರ್ಭ ಉಂಟಾಗಿತ್ತು ನನಗೆ.
ಈ ಒಂದು ಪ್ರಕರಣ ಭಾವನಾತ್ಮಕವಾಗಿಯೂ ತಮ್ಮನ್ನ ಕಂಗೆಡಿಸ್ತಾ ಅಂತ?
ಖಂಡಿತ ಭಾವನಾತ್ಮಕವಾಗಿ ಅಂದರೆ ಒಬ್ಬ ಹೆಣ್ಮಗಳಿಗೆ ಆ ಥರ ಬರ್ಬರ ಕೃತ್ಯ ಎಸಗಿದಾಗ ನಾನು ಕಣ್ಣಾರೆ ನೋಡಿದಾಗ ಭಾವನಾತ್ಮಕ ನನಗೆ ನಿನ್ನೆ ಕೂಡ ಕ ಶಿಕ್ಷೆ ಅಂತ ಘೋಷಣೆ ಮಾಡಿದಾಗ ಒಂದು ಆನಂದ ಬಾಷ್ಪ ನನ್ನ ಕಣ್ಣಲ್ಲಿ ಬಂದಿದ್ದು ನಿಜ, ಬಂದಿದ್ದು ನಿಜ. ಯಾಕೆಂದರೆ ನ್ಯಾಯಕ್ಕೆ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ ಅನ್ನೋ ಒಂದು ನನಗೆ ಭಾವನಾತ್ಮಕವಾಗಿ ಅನಿಸಿದ್ದು ಕೂಡ ನಿಜ.
ಯಾಕೆ ಆರಂಭದಲ್ಲಿ ತಾವು ಪ್ರಕರಣ ತಗೊಂಡಾಗ ಅದು ನೋಡಿದಾಗ ಈ ಈ ಹಂತಕ್ಕೆ ಒಂದು ಕನ್ಕ್ಲೂಸಿವ್ ಎಂಡ್ಗೆ ಹೋಗ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತಾ ಅಂತ?
ಖಂಡಿತ ಖಂಡಿತ. ಯಾಕೆಂದರೆ ನನಗೆ ಒಂದೊಂದು ವಿಟ್ನೆಸ್ ಕೂಡ ಎವಿಡೆನ್ಸ್ ಕೊಟ್ಟು ಕೊಟ್ಟಾಗೆ ನನಗೆ ಭರವಸೆ ಆಗ್ತಾಯಿತ್ತು, ಕನ್ವಿಕ್ಷನಲ್ಲಿ ಎಂಡ್ ಆಗೇ ಆಗುತ್ತೆ ಅನ್ನೋ ಒಂದು ಭರವಸೆ ನನಗುಂಟಾಗಿತ್ತು. ಆರ್ಗ್ಯುಮೆಂಟ್ ಮಾಡುವಾಗಲೂ ಅಷ್ಟೇ, ಇಂತಿಂಥ ಸಾಕ್ಷ್ಯ ಸಾಕ್ಷಿದಾರರು ಇಂತಿಂಥ ಸಾಕ್ಷ್ಯ ಹೇಳಿದ್ದಾರೆ ಮತ್ತು ಸಾಂದರ್ಭಿಕ ಸಾಕ್ಷಿಗಳು ಈ ಥರ ಇದೆ ಅಂತ ನಾನು ಕಾನ್ಫಿಡೆಂಟಾಗಿ ಮತ್ತು ಸಪೋರ್ಟಿಂಗ್ ತೀರ್ಪುಗಳು ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯಗಳ ತೀರ್ಪುಗಳನ್ನೆಲ್ಲ ಕೊಟ್ಟು ನಾನು ಆರ್ಗ್ಯುಮೆಂಟ್ ಮಾಡುವಾಗ ಕನ್ವಿಕ್ಷನಲ್ಲಿ ಎಂಡ್ ಆಗೇ ಆಗುತ್ತೆ ಒಂದು ಒಂದು ಸಂದರ್ಭ ನನಗೆ ಬಂದಿತ್ತು. ನಾನು ಖಚಿತವಾಗಿ ಖಚಿತ ಪಡಿಸ್ಕೊಂಡಿದ್ದೆ.
ಕಣ್ಣೀರು ಹಾಕಿದ್ರಿ ನಿನ್ನೆ ಹಂಗಾರೆ.
ಖಂಡಿತ ನಿನ್ನೆ ಕಣ್ಣೀರು ಹಾಕೇ ಇದ್ದೀನಿ.
ಇದು ಸರ್ಕಾರಿ ಅಭಿಯೋಜಕರ ಸ್ಪಷ್ಟವಾದಂತಹ ಮಾತುಗಳು. ಖಂಡಿತವಾಗಿಯೂ ನ್ಯಾಯಾಲಯ ವಿಶೇಷದಲ್ಲಿ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಮಹತ್ವದ ತೀರ್ಪನ್ನು ನೀಡಿದೆ. ಈ ಮಹತ್ವದ ತೀರ್ಪು ಖಂಡಿತವಾಗಿಯೂ ಮುಂದೆ ಸಮಾಜದಲ್ಲಿ ಯಾರು ಅಪರಾಧಿಕ ಕೃತ್ಯಗಳನ್ನು ಮಾಡಬೇಕು ಅಂತೇಳಿ ಮನಸ್ಸನ್ನು ಹೊಂದಿರ್ತಾರೆ ಅವರ ಪರಿವರ್ತನೆಗೆ ಕಾರಣವಾಗ್ತದೆ. ಅವರು ಈ ರೀತಿ ಕೃತ್ಯವನ್ನು ಮಾಡಲಿಕ್ಕೆ ಹೆದರುತ್ತಾರೆ. ನ್ಯಾಯಾಲಯಗಳು ಇಂತಹ ತೀರ್ಪುಗಳನ್ನು ನೀಡಲಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.